ಹಾಯ್ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನಗೆ ಸಪೋರ್ಟ್ ಮಾಡಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you so much. ಇವತ್ತಿನ ವಿಡಿಯೋದಲ್ಲಿ ನಾವು ಇವಾಗ ಹೊಸ ಟ್ರೆಂಡ್ ಬಂದಿದೆಯಲ್ಲ, ವಾಟರ್ ವಾಟರ್ ಬಾಟಲಲ್ಲಿ ಸ್ಪ್ರಿಂಗ್ ಮಾಡೋದು, ರಿಂಗ್ ರಿಂಗ್ ಥರ ಯಾವ ಥರ ನೀರನ್ನು ಚಿಮ್ಸೋದು ಅಂತ ನಾನು ಹೇಳ್ತೀನಿ. ಎಲ್ಲರಿಗೂ ಗೊತ್ತಿರ್ಬೋದು, ನನಗೆ ಗೊತ್ತಿದ್ದಂಗೆ ನಾನು ಹೇಳ್ತೀನಿ. ನೋಡಿ, ಈ ರೀತಿ ಈ ರೀತಿ ಏರೋ ಮಾರ್ಕ್ ಈ ಶೇಪಲ್ಲಿ ನಾವು ಹೋಲ್ನ ಮಾಡಿದರೆ ತುಂಬ ಚೆನ್ನಾಗಿ ರಿಂಗ್ ರಿಂಗ್ ಥರ ವಾಟರ್ನ ಫ್ಲೋ ಮಾಡ್ಬೋದು. ನೋಡಿ, ಈ ರೀತಿ ಈ ರೀತಿ ಮಾರ್ಕ್ ಮಾಡಿಕೊಂಡು, ಮಾರ್ಕ್ ಮಾಡಬೇಕು ಅಂತಲೂ ಇಲ್ಲ, ಈ ಶೇಪಲ್ಲಿ ನೀವು ಹೋಲ್ನ ತೆಗೆದ್ರೆ ತುಂಬಾ ಚೆನ್ನಾಗಿ ರಿಂಗ್ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ನನಗೂ ಇಷ್ಟ ಈ ರೀತಿ ಒಂದ್ಸಲ ಆದರೂ ಶಾರ್ಟ್ ಮಾಡಬೇಕು ಅಂತ. ಬಟ್ ನನ್ನ ಮಗ ಚಿಕ್ಕವನಲ್ವ, ಅವನನ್ನು ಬಿಟ್ಟು ನಾನು ನಮ್ಮ ಹಸ್ಬೆಂಡ್ ಇಬ್ಬರೇ ಇರೋದು. ಅವನನ್ನು ಬಿಟ್ಟು ಲೈಟ್ ಕಡೆ ಅಥವಾ ರಾತ್ರಿ ಹೋಗಿ ವೀಡಿಯೋ ಮಾಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ಯಾರಾದರೂ ಮನೇಲಿದ್ದರೆ ಮಾಡ್ಬೋದು. ನೋಡೋಣ, ಟ್ರೈ ಮಾಡ್ತೀನಿ. ನೋಡಿ, ಊದ್ಗಡ್ಡಿಯಲ್ಲಿ ಮಾಡಿದರೆ ಹೋಲ್ ಸ್ವಲ್ಪ ದೊಡ್ಡದು ಬರುತ್ತೆ. ನೀವು ತಂತಿ ಇಲ್ಲ ಚಿಕ್ಕದಾದ ಸೂಜಿ, ದಪ್ಪ ಸೂಜಿ ಇರುತ್ತಲ್ಲ, ಅದರಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿ ನೀರು ಚಿಮ್ಮುತ್ತೆ. ಈ ರೀತಿ ತುಂಬ ಲೇಟಾಗುತ್ತೆ ಅಂತ ನಾನು ಆಲ್ರೆಡಿ ರೆಡಿ ಮಾಡಿಕೊಂಡು ನಿಮಗೆ ಒಂದೆರಡು ಈ ರೀತಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ನೆಕ್ಸ್ಟು ನೀರನ್ನು ನೀರು ಹೇಗೆ ಬರುತ್ತೆ ಅಂತ ನೋಡೋಣ ಅಲ್ವಾ, ಟ್ರೈ ಮಾಡೋಣ ಹೇಗೆ ಬರುತ್ತೆ ಅಂತ. ಓಕೆ, ಯಾರೂ ಇಲ್ಲ ವೀಡಿಯೋ ಮಾಡೋಕ್ಕೆ, ಅದಕ್ಕೆ ನಾನೇ ಈ ರೀತಿ ವೀಡಿಯೋ ಮಾಡಿ ತೋರಿಸ್ತೀನಿ. ನೋಡಿ, ಈ ಥರ ಪ್ರೆಸ್ ಮಾಡಿದ್ರೆ ಸಾಕು, ಎಷ್ಟು ಚೆನ್ನಾಗಿ ಚಿಮ್ಮುತ್ತೆ. ನೀವು ಪ್ರೆಸ್ ಮಾಡಿಕೊಂಡು ರಿಂಗ್ ರಿಂಗ್ ಥರ ಫ್ಲೋ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಹೋಲ್ನ ಆದಷ್ಟು ಚಿಕ್ಕದು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನನ್ನ ಮಗ ಹಾಂ ನನ್ನ ಮಗ ಎತ್ಕೊಂಡ್ಲಿ ಅಂತ ಆಲ್ರೆಡಿ ಸೌಂಡ್ ಮಾಡ್ತಿದ್ದಾನೆ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಯೂಸ್ ಆದರೆ ನೋಡಿ, ಯಾರಾದರೂ ಟ್ರೈ ಮಾಡಿ, ಕಮೆಂಟ್ ಮಾಡಿ. Thank you.